ಕುಡಿತ ಚಟವುಳ್ಳವರು ಕುಟುಂಬದ ಜೊತೆ ಸಮಾಜದಿಂದಲೂ ಅವಮಾನ ಅನುಭವಿಸಬೇಕಾಗುತ್ತದೆ ಎಂದು ಹೊನ್ನಾವರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸಿದ್ದರಾಮೇಶ್ವರ ಎಸ್ ಅಭಿಪ್ರಾಯಪಟ್ಟಿದ್ದಾರೆ. ಹೊನ್ನಾವರ ಪಟ್ಟಣದ ಸೆಂಟ್ರಲ್ ಸ್ಕೂಲ್ ಆವರಣದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಮದ್ಯವರ್ಜನ ವ್ಯವಸ್ಥಾಪನಾ ಸಮಿತಿ, ಜಿಲ್ಲಾ ಜನಜಾಗೃತಿ ವೇದಿಕೆ ಹಾಗೂ ವಿವಿಧ ಸಂಘಟನೆ ಸಹಕಾರದ ಮೇರೆಗೆ ಆಯೋಜಿಸಿದ್ದ 1920 ಮದ್ಯವರ್ಜನ ಶಿಬಿರ ಉದ್ಘಾಟಿಸಿ ಮಾತನಾಡಿದರು. ಮದ್ಯ ವ್ಯಸನದಿಂದ ದೈಹಿಕ ಹಾಗೂ ಮಾನಸಿಕವಾಗಿ ಇನ್ನಷ್ಟು ಸಮಸ್ಯೆ ಆಗಲಿದೆ. ಮದ್ಯದ ಅಮಲಿನಲ್ಲಿ ಕ್ರಿಮಿನಲ್ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಇದರಿಂದ ಕುಟುಂಬದವರಿಗೆ ಇನ್ನಷ್ಟು ಸಮಸ್ಯೆ ಉಂಟಾಗಲಿದೆ. ಮದ್ಯಪಾನ ಬಿಡುವುದರಿಂದ ಸಮಾಜದಲ್ಲಿ ಮುಂದಿನ ದಿನದಲ್ಲಿ ಒಳ್ಳೆಯ ಅಭಿಪ್ರಾಯ ಬರುವ ಜೊತೆ ಮಾನಸಿಕವಾಗಿ ನೆಮ್ಮದಿ ಸಿಗಲಿದೆ ಎಂದರು.
ಕರ್ನಾಟಕ ಸರ್ಕಾರ ಅಬಕಾರಿ ಮತ್ತು ಲಾಟರಿ ನಿಷೇಧ ದಳ ಅಂತ ಒಂದು ಸಂಸ್ಥೆನ ಪೊಲೀಸ್ ಇಲಾಖೆಯಲ್ಲಿ ಇತ್ತು. ಆ ಇಲಾಖೆಯಲ್ಲಿ ನಾವು ಮದ್ಯ ಈ ಇಲ್ಲಿಸಿಟ್ ಅಕ್ರಮ ಮದ್ಯ ಮಾರಾಟವನ್ನೆಲ್ಲ ತಡೆಯೋ ಎಲ್ಲ ಕೆಲಸ ಮಾಡ್ತಾ ಇದ್ದು, ಅದ ನಂತರ ಕುಡಿಯೋರ್ನ ಬಿಡಿಸೋದು, ಡಿ ಅಡಿಕ್ಷನ್ ಮಾಡಿಸೋದು ಅಂತ ಮಾಡ್ತಾ ಇದ್ವಿ. ಅಲ್ಲಿ ನಮ್ಮಲ್ಲಿ ನಾನು ಮಡಿಕೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಮಡಿಕೇರಿಯಲ್ಲಿ ಕೆಲಸ ಮಾಡುವಾಗ ವಿವೇಕಾನಂದ ಗಿರಿಜನ ಸೇವಾ ಸಂಸ್ಥೆ ಅಂತ ಒಂದಿದೆ. ಆ ಸಂಸ್ಥೆಯವರು ಡಿ ಅಡಿಕ್ಷನ್ ಕ್ಯಾಂಪ್ಸ್ ಮಾಡ್ತಾ ಇದ್ರು. ನಾವು ರೆಗ್ಯುಲರ್ ಆಗಿ ಕರ್ಕೊಂಡು ಹೋಗಿ ಅಲ್ಲಿಗೆ ಕಳಿಸ್ತಾ ಇದ್ವಿ. ಅಲ್ಲಿ ನಾವು ನೋಡಿದಾಗ ಬಹಳಷ್ಟು ಜನ ಕಾಡಿಯ ಜನಗಳು ಮದ್ಯಪಾನ ಮಾಡಿ ಅವರ ಆರೋಗ್ಯ ಸಂಪೂರ್ಣ ಹಾಳಾಗಿತ್ತು. ಅಂಥವ್ರಿಗೆಲ್ಲ ಡಿ ಅಡಿಕ್ಷನ್ ಮಾಡಿಸ್ತಾ ಇದ್ವಿ. ಮಾಡ್ತಾ ಇರೋರು ಮೊದಲನೇದಾಗಿ ಅವರಿಗೆ ದೈಹಿಕ ವಿಘಟನೆ ಆಗುತ್ತೆ. ದೈಹಿಕ ವಿಘಟನೆ ಅಂದ್ರೆ ಏನಂದ್ರೆ, ಕುಡಿದವ್ರು ಯಾರು ಬಹಳ ಆರೋಗ್ಯವಾಗಿರೋಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನೀವೆಲ್ಲ ಕುಡಿತಾ ಇರೋದು ಬಹಳ ಲೋ ಕ್ವಾಲಿಟಿ ಚೀಪ್ ಡ್ರಿಂಕ್ಸ್. ಇದರಿಂದ ಕರುಳಿಗೆ ಸಂಬಂಧಪಟ್ಟ ಕಾಯಿಲೆಗಳು, ಮತ್ತೆ ಸರಿಯಾಗಿ ಊಟ ಸೇರದೇ ಇರೋದು, ನೀವು ಸರಿಯಾದ ಟೈಮಿಗೆ ಊಟ ಮಾಡದೇ ಇರೋದು, ಇದರಿಂದಾಗಿ ನಿಮ್ಮ ದೇಹ ಸಂಪೂರ್ಣ ವಿಘಟನೆ ಆಗುತ್ತೆ. ಯಾಕಂದ್ರೆ ನೀವು ಕರೆಕ್ಟ್ ಟೈಮ್ ಊಟ ಮಾಡಲ್ಲ, ಊಟ ಮಾಡದೇ ಇರೋದ್ರಿಂದ ನಿಮಗೆ ನಿದ್ದೆ ಬರಲ್ಲ, ಅಥವಾ ನಿಮ್ಮ ಮನೇಲಿ ನಿಮಗೆ ನಿಮ್ಮ ಸರಿಯಾದ ಟೈಮಿಗೆ ಊಟ ಸಿಗದೆ ಇರೋದ್ರಿಂದ ಹೆಲ್ತ್ ಹಾಳಾಗೋಗುತ್ತೆ, ಲಿವರ್.
ತಾಲೂಕಾ ಆಸ್ಪತ್ರೆಯ ಆರೋಗ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ ಮಾತನಾಡಿ, ವ್ಯಸನಕ್ಕೆ ಒಳಗಾದಾಗ ದೈಹಿಕವಾಗಿ ಆರೋಗ್ಯ ಹದಗೆಡುತ್ತದೆ. ಗ್ರಾಮಾಭಿವೃದ್ಧಿ ಯೋಜನೆಯ ಶಿಬಿರ ಆಯೋಜಿಸಿ ವ್ಯಸನ ಮುಕ್ತ ಸಮಾಜ ನಿರ್ಮಾಣದತ್ತ ಮುನ್ನುಗ್ಗುತ್ತಿದೆ. ಇಂಥ ಶಿಬಿರದ ಮೂಲಕ ಮನಪರಿವರ್ತನೆ ಕಾರ್ಯ ಆಗಬೇಕು ಎಂದರು. ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್ ಮಾತನಾಡಿ, ವ್ಯಸನವು ಸಮಾಜಕ್ಕೆ, ಸಂಸಾರಕ್ಕೆ ಕೆಟ್ಟದಾಗಿದೆ. ಧರ್ಮಸ್ಥಳ ಸಂಘವು ಆಯೋಜಿಸಿರುವ ಇಂಥ ಶಿಬಿರದ ಮೂಲಕ ಹೊಸ ಮನುಷ್ಯನನ್ನಾಗಿ ರೂಪಿಸುತ್ತಿದೆ ಎಂದು ಯೋಜನೆಯ ಕಾರ್ಯಕ್ರಮಕ್ಕೆ ಪ್ರಶಂಸೆ ವ್ಯಕ್ತಪಡಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಎಂಪಿ ಸೊಸೈಟಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸಮಾಜಮುಖಿ ಕಾರ್ಯದ ಮೂಲಕ ರಾಜ್ಯದೆಲ್ಲೆಡೆ ಹೆಮ್ಮರವಾಗಿದೆ. ಇದರಲ್ಲಿ ಮದ್ಯವರ್ಜನ ಶಿಬಿರದ ಮೂಲಕ ವ್ಯಸನಕ್ಕೆ ಒಳಗಾದವರನ್ನು ಮುಕ್ತಗೊಳಿಸುತ್ತಿದೆ. ಇಂದಿನ ಶಿಬಿರಕ್ಕೆ ಸೇರ್ಪಡೆಯಾದವರು ಮುಂದಿನ ದಿನದಲ್ಲಿ ಇನ್ನಷ್ಟು ಕುಡಿತ ಚಟಕ್ಕೆ ಒಳಗಾದವರನ್ನು ಬಿಡಿಸುವ ಕಾರ್ಯ ಆಗಬೇಕು ಎಂದರು. ಕುಡಿತದಿಂದ ಎಲ್ಲ ಕಾಯಿಲೆ ಬರುವುದಲ್ಲದೆ ನಿಮ್ಮ ಕುಟುಂಬವು ಬೀದಿಗೆ ಬೀಳಲಿದೆ. ಇದನ್ನು ಅರಿತು ಜೀವನ ನಡೆಸೋಣ ಎಂದರು. ವೇದಿಕೆಯಲ್ಲಿ ಸಮಿತಿಯ ಗೌರವಾಧ್ಯಕ್ಷರಾದ ಎಸ್.ಜಿ. ಭಟ್, ಅಧ್ಯಕ್ಷರಾದ ದೇವಿದಾಸ್ ಮಡಿವಾಳ್, ಸೆಂಟ್ರಲ್ ಸ್ಕೂಲ್ ಪ್ರಾಚಾರ್ಯೆ ವಿಜಯಲಕ್ಷ್ಮಿ ನಾಯ್ಕ್, ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಸುರೇಶ್ ಹೊನ್ನಾವರ, ಸದಸ್ಯೆ ಮೇಧಾ ನಾಯ್ಕ್, ಜನಜಾಗೃತಿ ವೇದಿಕೆ ಸದಸ್ಯ ಕೃಷ್ಣಗೌಡ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಯೋಜನಾಧಿಕಾರಿ ಪ್ರಭಾಕರ್ ಸ್ವಾಗತಿಸಿ, ಪ್ರಾದೇಶಿಕ ಕಚೇರಿಯ ಯೋಜನಾಧಿಕಾರಿ ಗಣೇಶ್ ಆಚಾರ್ಯ ಮದ್ಯವರ್ಜನ ಶಿಬಿರದ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮೇಲ್ವಿಚಾರಕ ಅಶೋಕ್ ಕುಮಾರ್ ಸ್ವಾಗತಿಸಿದರು.